Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್ ಗೈಸ್. ಇವತ್ತು ನಾನು ಮಾರ್ನಿಂಗಿಂದನೇ ವಿಡಿಯೋ ಮಾಡೋಣ ಅಂದ್ಕೊಂಡೆ. ಆ್ಯಕ್ಚುಲಿ ನನಗೆ ಕೋಲ್ಡ್ ಹೊಟ್ಟೋಗಿತ್ತು, ಯಾಕಂದರೆ ನಮ್ಮ ಡಾಕ್ಟರ್ ಟ್ಯಾಬ್ಲೆಟ್ ಕೊಟ್ಟಿದ್ದರು, ತೊಗೊಂಡಿದ್ದೆ. ಮತ್ತೆ ಮಧ್ಯಾಹ್ನ ಹತ್ಬಿಟ್ಟೆ ನಾನು, ಅದಕ್ಕೆ ಮತ್ತೆ ಕೋಲ್ಡು ಶುರುವಾಗಿದೆ. ಬೆಳಗ್ಗೆಯಿಂದ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡ, ಸೊ ಆಮೇಲೆ ನೋಡೋಣ, ಆಮೇಲೆ ಇದು ಮಾಡೋಣ ಮಾಡೋಣ ಅಂದ್ಕೊಂಡು ಮಧ್ಯಾಹ್ನ ಆಗಿದೆ, ನೋಡೇ ಇಲ್ಲ. ನಮ್ಮ ಮಮ್ಮಿ ತಲೆನೋವು ಅಂದ್ಕೊಂಡು ಮಲಗಿದ್ರು. ಎದೇಳ್ತಾರೆ ಎದೇಳ್ತಾರೆ ಅಂದರೆ ನಮ್ಮ ಮಮ್ಮಿ ಎರಡು ಗಂಟೆ ಆದರೂ ಎದೇಳಲಿಲ್ಲ. ಅಪ್ಪು ಹೋಗಿದ್ದಾನೆ, ನೋಡ್ಕೊಂಡು ಬಂದ್ಬಿಟ್ಟು ಅಷ್ಟೇ ಮಲಗಿದ್ದಾರೆ ಅಂದ್ಬಿಟ್ಟು. ಆಮೇಲೆ ಇರು ನಾನು ಹೋಗಿ ನೋಡೋಣ, ನಮ್ಮ ಮಮ್ಮಿ ಏನು ಮಾಡ್ತಿದ್ದಾರೆ, ಇಷ್ಟೊತ್ತಾದರೂ ಎದ್ದಿಲ್ವಲ್ಲ. ಆ್ಯಕ್ಚುಲಿ ನನಗೆ ಊಟ ಕೊಡೋಕ್ಕಾದ್ರೂ ನಮ್ಮ ಮಮ್ಮಿ ಬರಲೇಬೇಕು, ಊಟ ಕೊಡೋಕ್ಕೂ ಬಂದಿರ್ಲಿಲ್ವಲ್ಲ ಅಂದ್ಬಿಟ್ಟು ನೋಡಿದ್ರೆ ಅವ್ರಿಗೆ ಒಂದ್ಸಲ ಪ್ರಮೋದವ್ರು ಹೇಳಿದರು, ನಿಮಗೆ ನೆನಪಿರ್ಬೋದು, ಯಾವುದು ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಇವ್ರ ಅಮ್ಮಂಗೂ ಇದೇ ರೀತಿ ತಲೆನೋವು ಬಂದರೆ ತಲೆಲ್ಲ ಊದ್ಕೊಂಡು ಡ್ರಿಪ್ಸ್ ಹಾಕ್ಸ್ತಾರೆ, ಅದೇ ರೀತಿ ಇವಳಿಗೂ ಬಂದಿದೆ ಅಂದ್ಕೊಂಡು ಹೇಳಿದರು. ಅದೇ ರೀತಿ ನಮ್ಮ ಮಮ್ಮಿಗೆ ಇವತ್ತು ತಲೆನೋವು ಜಾಸ್ತಿ ಆಗಿಬಿಟ್ಟಿದೆ. ನಾನು ಹೋಗಿ ಎದ್ದೇಳಿಸ್ತಾ ಇದ್ದೀನಿ, ಎದ್ದೇಳ್ತಾನೆ ಇಲ್ಲ ನಮ್ಮ ಮಮ್ಮಿ, ಅಳ್ತಾ ಇದ್ದಾರೆ. ಆಮೇಲೆ ನಾನು ನಾನು ಅಳ್ತಾ ಇದ್ದೀನಿ. ಆಮೇಲೆ ಅಪ್ಪು ಬಂದು ಅವನು ಶುರು ಮಾಡಿಬಿಟ್ಟ. ನಂಗೆ ಏನು ಮಾಡಬೇಕಪ್ಪ ಗೊತ್ತೇ ಆಗ್ತಿಲ್ಲ ಗೈಸ್, ಕೈ ಕಾಲೆಲ್ಲ ನಡುಗ್ತಾ ಇದೆ. ಆಮೇಲೆ ತಕ್ಷಣ ನಮ್ಮ ಡ್ಯಾಡಿ ಕಾಲ್ ಮಾಡಿದ್ವಿ. ನಮ್ಮ ಡ್ಯಾಡಿ ಫುಲ್ ನಾರ್ಮಲಾಗಿ ಮಾತಾಡ್ತಾ ಇದ್ದಾರೆ, ಯಾಕಂದರೆ ಅವ್ರು ನೋಡಿ ನೋಡಿ ಅಭ್ಯಾಸ ಆಗ್ಬಿಟ್ಟಿದೆ. ಅವ್ರು ನಾರ್ಮಲಾಗಿ ಮಾತಾಡ್ತಿದ್ದಾರೆ, ಬಟ್ ನಾನು ಅಯ್ಯೋ ಚಿನ್ನಿ ಪಾಪ ಬೇರೆ ಇದ್ದಾಳೆ, ಆಂಬುಲೆನ್ಸ್ಗಾರು ಫೋನ್ ಮಾಡು, ಹಂಗೆ ಮಾಡು ಹಿಂಗೆ ಮಾಡು, ಫುಲ್ಲು ಒಂಥರ ಆಗ್ಬಿಟ್ಟೆ ನಾನಂತೂ. ಆಮೇಲೆ ನಮ್ಮ ಡ್ಯಾಡಿ ಏನಿಲ್ಲ, ಅದು ಒಂದು ಸ್ವಲ್ಪ ಲೋ ಬಿ ಪಿ ಆಗಿರಂಗಿರುತ್ತೆ, ಗ್ಲೂಕೋಸ್ ಏನಾದ್ರು ಪೌಡ್ರು ಕುಡಿಸಿ ನೀರು ಕುಡಿಸಿ ಸರಿ ಹೋಗುತ್ತೆ, ಆಮೇಲೆ ಟ್ಯಾಬ್ಲೆಟ್ ನುಂಗಿಸಿ ಅಂದರು. ನಮ್ಮ ಮಮ್ಮಿ ನೀರು ಕುಡಿತಾ ಇಲ್ಲ, ಏನು ಕುಡಿತಾ ಇಲ್ಲ, ಟ್ಯಾಬ್ಲೆಟ್ ಬೇರೆ ಇಲ್ಲ, ಅದು ಆ ಸ್ಲಿಪ್ ಕೂಡ ಇಲ್ಲ ನಮ್ಮ ಹತ್ರ.
ಟ್ಯಾಬ್ಲೆಟ್ ಬೇರೆ ಇಲ್ಲ, ಅದು
ಹಂಗೂ ನಮ್ಮ ಡ್ಯಾಡಿ ಕಾಲ್ ಮಾಡಿಬಿಟ್ಟು ಟ್ಯಾಬ್ಲೆಟ್ ಫೋಟೋ ಕಳಿಸ್ತೀನಿ ತಗೊಂಡು ನುಂಗಿಸಿ ಅಂದರು. ನಮಗೆ ಚಾನ್ಸ್ ತೊಗೊಳಕ್ಕೆ ನಾವು ರೆಡಿ ಇಲ್ಲ. ಇಲ್ಲ ಬಂದ್ಬಿಡಿ ನೀವು, ಬೆಳಗ್ಗೆ ತಾನೇ ಹೋಗಿದ್ರು ಪಾಪ ನಮ್ಮ ಡ್ಯಾಡಿ, ಅಷ್ಟೊತ್ತಿಗೆ ಐದು ಗಂಟೆಗೆ ಎದ್ದು ಹೋಗಿದ್ರು, ಕೆಲಸದ ಹತ್ರ ಇದ್ರು ಅವರು. ಆಮೇಲೆ ಇಲ್ಲ ಬಂದ್ಬಿಡಿ ಅಂತ ಪ್ರಮೋದ್ ಅವ್ರು ಹೇಳಿದರು. ಆಮೇಲೆ ಸದ್ಯ ಬಂದರು. ಬಂದಮೇಲೆ ಅದನ್ನು ಅವ್ರಿಗೆ ನೀರು ಕುಡಿಯೋಕ್ಕಾಗ್ತಿಲ್ಲ, ಟ್ಯಾಬ್ಲೆಟು ನುಂಗಾಗ್ತಿಲ್ಲ, ಬಾಯಲ್ಲೆಲ್ಲ ನೊರೆ ಬರ್ತಾ ಇದೆ. ಅದು ಮುರ್ದು ಮುರ್ದು ನುಂಗಿಸಿ ಒಂದು ಟೆನ್ ಮಿನಿಟ್ಸ್ಗೆಲ್ಲ ಸರಿ ಹೋದರು. ಈಗ ನಮ್ಮ ಮಮ್ಮಿ ರೆಸ್ಟ್ ಮಾಡ್ತಾ ಇದ್ದಾರೆ. ಇವಾಗ ನಾನೇನು ಏನಾದರೂ ತಿಳಿ ಸಾಂಬಾರು ಆ ಥರ ಮಾಡೋಣ, ಅವ್ರಿಗೂ ಸಾಫ್ಟಾಗಿ ಒಂದು ಸ್ವಲ್ಪ ರೈಸ್ ಎಲ್ಲ ಮಾಡಿಬಿಟ್ಟು ಕೊಡೋಣ ಅಂತ. ಏನಕ್ಕೆ ಇದಾಗಿರೋದು ಅಂದರೆ ಗೈಸ್, ರಿಯಲ್ ರೀಸನ್ ಏನು ಅಂದರೆ ಕೆಲಸ ಮಾಡ್ತಾ ಇರ್ತಾರೆ, ತುಂಬ ಕೆಲಸ ಮಾಡ್ತಾರೆ. ಟಿಫನ್ ಮಾಡೋಣ ಇರಲ್ಲ, ಆದರೆ ಅವ್ರು ಮಾಡ್ತಾನೆ ಇರ್ತಾರೆ, ಹುಡಿಕೊಂಡು ಹುಡಿಕೊಂಡು ಮಾಡ್ತಾರೆ, ಸುಮ್ಮನೆ ಕೂರೋದೇ ಇಲ್ಲ.
ಅಷ್ಟೊಂದು ಇರೋದೇ ಇಲ್ಲ ನಮ್ಮ ಮನೇಲಿ ಕೆಲಸ.
ಬೆಳಿಗ್ಗೆ ಎದ್ದ ತಕ್ಷಣ ಪಾಪುದು ಕಚ್ಚೆ ಬಟ್ಟೆಗಳಿರ್ತಲ್ಲ ಅದನ್ನೆಲ್ಲ ಅಷ್ಟೊತ್ತಿಗೆ ಅಷ್ಟೊತ್ತಿಗೆ ವಾಶ್ ಮಾಡೋ ಅವಶ್ಯಕತೆ ಇರೋದೇ ಇಲ್ಲ. ಆ ಕೋಲ್ಡ್ ವಾಟ್ರಲ್ಲಿ ವಾಶ್ ಮಾಡ್ತಾ ಇರ್ತಾರೆ. ಆಮೇಲೆ ಬಿಸಿನೀರು ಕುಡಿಯಲ್ಲ, ಪಟ್ಟಂತ ತಣ್ಣೀರು ಕುಡಿದು ಬಿಡ್ತಾರೆ. ಆಮೇಲೆ ಮತ್ತೆ ಹುಡಿಕೊಂಡು
ಆಮೇಲೆ ಎಷ್ಟೇ ಹೇಳಿದ್ರು ನಾವು ಆಲ್ರೆಡಿ ಬಿ ಅಂದರೆ ಬಿಸ್ಲರಿ ವಾಟರ್ನ ಅದನ್ನು ಕುದಿಸ್ಬಿಟ್ಟು ನಾವು ಕುಡಿಯೋದು.
ಹ್ಞೂ
ಇವ್ರೇನು ಮಾಡ್ತಾರೆ, ಡೈರೆಕ್ಟ್ ನಲ್ಲಿಯಿಂದ ಬರುತ್ತಲ್ಲ ಅದನ್ನ ಕುದಿಸ್ಬಿಟ್ಟು ಅವರು ಕುಡಿದ್ಬಿಡ್ತಾರೆ.
ಅನ್ನ ಕುಡಿದು ಬಿಡ್ತಾರೆ,
ನಮಗೆ ಮಾಮೂಲಿ ನಾವು ಬಿಸ್ಲರಿನೇ ಕುಡಿಯೋದು. ಅದನ್ನ ಬೇಡ ಬೇಡ ಅಂತ ಅವಾಯ್ಡ್ ಮಾಡೋದು ಅವರು ಕೇಳಲ್ಲ.
ಅನ್ನ ಕುಡಿದು ಬಿಡ್ತಾರೆ. ಆಮೇಲೆ ಕಸ ತೊಡಿಯೋದು ಮಾಡ್ತಾ ಇರ್ತಾರೆ. ನನಗೆ ಕಾಫಿ ಕಾಫಿ ಕೊಟ್ಟಾದಮೇಲೆ ಅಪ್ಪಗೆ ರೆಡಿ ಮಾಡೋದು, ಅಪ್ಪಗೆ ಸ್ನಾನ ಮಾಡಿಸೋದು, ಅಪ್ಪಗೆ ತಿನ್ನಿಸೋದು. ಅವನಂತೂ ನಮ್ಮ ಮಮ್ಮಿನೇ ಮಾಡಿಸ್ಬೇಕು ಇವಾಗ.
ಒಂಬತ್ತುವರೆ ತನಕ ಬೆಳಗ್ಗೆ.
ಒಂಬತ್ತುವರೆ ಗಂಟೆ ಅವಂದೇ ಆಗುತ್ತೆ. ಆಮೇಲೆ ನನಗೆ ತಿಂಡಿ ಹಾಕ್ಕೊಡ್ತಾರೆ, ಮತ್ತೆ ಏನೇನೋ ಹುಡುಕ್ತಾ ಇರ್ತಾರೆ ಕೆಲಸಗಳು, ಪಾತ್ರೆ ಬೆಳಗೋದು, ಮತ್ತೆ ಮಧ್ಯಾಹ್ನ ಅಡುಗೆಗೆ ರೆಡಿ ಮಾಡೋದು, ಮತ್ತೆ ನನಗೆ ಹಾಕ್ಕೊಡೋದು, ಮತ್ತೆ ಇನ್ನು ಟೂ ಅವರ್ಸ್ ಟಿ ವಿ ನೋಡ್ತಾರೆ, ಮತ್ತೆ ಕಾಫಿ ಅದು ಇದು ಅಂದ್ಕೊಂಡು ಅದ್ರ ಮಧ್ಯದಲ್ಲಿ ಅವ್ರು ಊಟ ತಿಂಡಿ ಮಾಡ್ತಾನೆ ಇಲ್ಲ. ಅದೇ ಎಫೆಕ್ಟ್ ಇವತ್ತು ಅವ್ರಿಗೆ ಹಂಗಾಯ್ತು. ಅಪ್ಪ ನಮಗಂತೂ ಕೈ ಕಾಲೇ ಆಡ್ತಾ ಇಲ್ಲ. ನಾನು ಮಮ್ಮಿ ಬಾ ನಮ್ಮ ಮಮ್ಮಿ ಎತ್ತು ಎದೊಳ್ತಾ ಇಲ್ಲ, ಮಾತಾಡ್ತಾ ಇಲ್ಲ ಅಂತ ಇದ್ದೀನಿ, ಬಾಯಲ್ಲೆಲ್ಲ ನೊರೆ. ಅಯ್ಯೋ ದೇವರೇ, ಸಾಕಾಗೋಯ್ತು ಇವತ್ತು. ಅದಕ್ಕೆ ವೀಡಿಯೋ ಮಾಡೋದೇ ಬೇಡ ಅಂತ ಡಿಸೈಡ್ ಆಗಿದೆ. ನಮ್ಮ ಡ್ಯಾಡಿ ಬಂದಮೇಲೆ ಸೊ ಅವರು ಆರಾಮಾಗಿದ್ದಾರೆ ಇವಾಗ. ನಾನು ಕೆಮ್ತಾ ಇದ್ದೆ, ಅದಕ್ಕೆ ಅದೇನೋ ಇದನ್ನು ತರಿಸ್ಕೋ ಏನೇನೋ ಹೇಳಿದ್ರಲ್ಲ, ಚಾಕ್ಲೇಟು
ಪೆಪ್ಸಿ.
ಪೆಪ್ಸ್ ತರಿಸ್ಕೋ ಕೆಮ್ತಿದೆಯಲ್ಲ ಅಂದ್ಕೊಂಡು ಹೇಳ್ತಾಯಿದ್ರು. ಬೆಳಗ್ಗೆ ಎಲ್ಲ ಚೆನ್ನಾಗೇ ಇದ್ರು ಗೈಸ್. ನಮ್ಮ ಡ್ಯಾಡಿ ಕಾಲ್ ಮಾಡಿದರು ಮಾರ್ನಿಂಗ್ ಒಂದು ಸೆವೆನ್ ಏಯ್ಟ್ ಗಂಟನೂ ಚೆನ್ನಾಗೇ ಇದ್ರು, ಟೆನ್ ಗಂಟನೂ ಚೆನ್ನಾಗಿದ್ರು.
ಹ್ಞೂ.
ಅಪ್ಪು ಹೋದ್ಮೇಲೆ ಶುರುವಾಗಿದ್ದಿದ್ದು. ಆಮೇಲೆ ನಮ್ಮ ಡ್ಯಾಡಿ ಇವತ್ತು ಶಾಸ್ತ್ರ ಕೇಳೋಕ್ಕೆ ಹೋಗಿದ್ರು. ಇವ್ರಿಗಂತೂ ಟೈಮೇ ಇಲ್ಲ, ಹೋಗಿ ಕೇಳೋಷ್ಟು ಪಾಪ ಟೈಮ್ ಇರಲಿಲ್ಲ. ಅದಕ್ಕೆ ನಮ್ಮ ಡ್ಯಾಡಿಗೆ ನೀವೇ ಕೇಳಿ ಅಂತ ಹೇಳಿದ್ವಿ. ಅದಕ್ಕೆ ಇವತ್ತು ಕೇಳ್ಕೊಂಡು ಬಂದಿದ್ದಾರೆ. ಅದ್ರ ಬಗ್ಗೆ ಪ್ರಮೋದ್ ಅವ್ರು ಹೇಳ್ತಾರೆ.
ಸೊ ಶಾಸ್ತ್ರದಲ್ಲಿ ಅವತ್ತು ನಾನು ಮಾಮೂಲಿ ಹುಟ್ಟಿದಾಗ ಡೇಟು ಟೈಮು ತಗೊಂಡು ನೆಕ್ಸ್ಟ್ ಅವಳಿಗೆ ಏನು ನೇಮ್ ಕರಿಬೇಕು ಮತ್ತು ಅವಳದು ಜಾತಕ ಹೆಂಗೆ ಬಂದಿದೆ ಅದೆಲ್ಲ ನೋಡ್ಬಿಟ್ಟು ಅವರು ಬರ್ಕೊಡ್ತಾರೆ ನಮಗೆ.
ಏನು ಶಾಸ್ತ್ರ ಅದು ಹೇಳು?
ಸೊ ಇವಳಿಗೂ ಬರ್ಕೊಟ್ಟಿದ್ದಾರೆ. ಸೊ ಈ ರಾಶಿ ಬಂದು ಸಿಂಹ ರಾಶಿ ಮತ್ತು ಮಖ ನಕ್ಷತ್ರ ಇವಳ್ದು.
ಇವಂದು ಹೋದೆ ಅಲ್ವಾ ಸಿಂಹನೇ ಒಂದು
ಇವನ್ ಒಂದು ಸಿಂಹರಾಶಿ, ನಕ್ಷತ್ರ ಯಾವುದು ಅಂತ ಒಂದು ಗೊತ್ತಿಲ್ಲ.
ಚೇಂಜ್.
ಇವಳ್ದು ಸಿಂಹರಾಶಿ, ಮಖ ನಕ್ಷತ್ರ. ಸೊ ಇವಳಿಗೆ ಅಕ್ಷರಗಳು ಬಂದು ಸಿಂಹರಾಶಿ ಆಗಿರೋದ್ರಿಂದ ಯಾವ್ದಮ್ಮ?
ಇನ್ನು ನಮ್ಮ ಮಮ್ಮಿ ಫೋನು, ನಮ್ಮ ಡ್ಯಾಡಿ ನಮ್ಮ ಮಮ್ಮಿ ಫೋನು ಕಳಿಸ್ಬಿಟ್ಟಿದ್ದಾರೆ.
ಮಾ ಮೀ ಮು ಮೇ.
ನಾಲ್ಕು ಅಕ್ಷರದಿಂದ ಕಟ್ಟಬೇಕು ಅಂತ ಹೇಳಿದ್ದಾರೆ. ಆ್ಯಕ್ಚುಲಿ ಏನು ಕೋ ಇನ್ಸಿಡೆನ್ಸು ಗೊತ್ತಿಲ್ಲ ಇದು. ಸೊ ನಮ್ಮ ಅಮ್ಮಂದೂ ಸಿಂಹರಾಶಿನೇ, ಮತ್ತೆ ಅವ್ರದ್ದು ಹೆಸರು ಹುಟ್ಟಿದ ಹೆಸರು ಬಂದು ಮನೋರ್ಮಣಿ ಅಂತ. ಸೊ ಅದೇ ನಾ ಅಂದ್ರೆ ಆಮೇಲೆ ಕರಿತಾ ಇದ್ವಿ ಚಂದ್ರಕಾಂತ ಅಂತ. ಸೊ ಅದೇ ಉಳ್ಕೊಂಡೋಯ್ತು. ಸೊ ಅವರು ಅಂದ್ರೆ ಯಾವಾಗೂ ಹೇಳ್ತಾರೋ ನಂದು ಹುಟ್ಟಿದ ಹೆಸರು ಮನೋರ್ಮಣಿ ಮನೋರ್ಮಣಿ ಅಂತ. ಸೊ ಇವಳಿಗೂ ಅದೇ ಅಕ್ಷರ ಬಂದಿದೆ ಮಾ ಅಂತ.
ಅಪ್ಪುದ್ರಲ್ಲಿ ನಮ್ಮ ಅಣ್ಣಂದು ಸೇಮ್ ಜೆರಾಕ್ಸ್ ಬಂದಿತ್ತು, ಇವಳದ್ರಲ್ಲಿ ನಮ್ಮ ಅತ್ತೆದು ಬಂದಿದೆ.
ಎಲ್ಲ ಫುಲ್ ಬರ್ಕೊಟ್ಟಿದ್ದಾರೆ.
ಮಾ, ಮಿ, ಮು, ಮೆ ಇಷ್ಟು ವರ್ಡ್ಸಿಂದ ನೇಮ್ಗಳನ್ನ ಸಜೆಷನ್ ಮಾಡಿ.
ಮೇ
ಸೊ ನಾವು ಒಂದಷ್ಟು ಸರ್ಚ್ ಮಾಡ್ತೀವಿ, ಅದಕ್ಕೆ ಒಂದಷ್ಟು ಮೀನಿಂಗ್ಗಳಿರ್ಬೇಕು ನಮಗೆ, ಅದೇ ರೀತಿ ಸರ್ಚ್ ಮಾಡ್ತೀವಿ. ಅಪ್ಪುಗೆ ಒಂದು ಮೋನಿತ್ ಅಂತ, ಮೋನಿತ್ ಮೀನಿಂಗ್ ಬಂದು intelligent and all in one ಅಂತ ಒಂದು ಮೀನಿಂಗ್ ಬಂದು. ಸೊ ಇವಳಿಗೂ ಅದೇ ರೀತಿ ಒಂದು ಯಾವ್ದಾದ್ರು ಚೆನ್ನಾಗಿರೋದನ್ನ ಕಟ್ಟೋಣ ಅಂತ. ಸೊ ನೀವು ಒಂದಷ್ಟು ಸಜೆಷನ್ ಮಾಡಿ, ಮಾ, ಮಿ, ಮು, ಮೆ ಇದರಿಂದ ಮತ್ತು ಬುದ್ಧಿವಂತಳಾಗಿರ್ತಾಳೆ, ವಿದ್ಯಾವಂತಳಾಗಿರ್ತಾಳೆ ಅಂತ ಇದೆ. ಸೊ ಇಂಜಿನಿಯರ್ ಆಗ್ತಾಳೆ ಅಂತೇನೋ ಹೇಳಿದ್ರೆ ಅದಕ್ಕೆ ಹೇಳ್ತಾ ಇದ್ದೀನಿ.
ಇಂಜಿನಿಯರ್ ಆಗ್ತಾಳಂತೆ ನೋಡೋಣ,
ಹೆಂಗಿದ್ರು ನೀನು ಆಫೀಸ್ ಓಪನ್ ಮಾಡಬೇಕು ಅಂತ ಒಂದು ಕನಸಿದೆಯಲ್ವಾ, ಆವಾಗ ಅಪ್ಪನ ಅವಳು ಸೇರಿಸ್ಕೊಂಬಿಡು ಅಂತ. ಅಪ್ಪು ಅಂತೂ ಅವನು ನಾನಂತೂ ಇಂಜಿನಿಯರ್ ಆಗಲ್ಲ ಅಂತ ಹೇಳ್ಬಿಟ್ಟಿದ್ದಾನೆ. ಯಾಕೆ ಅಂತ ಕೇಳಿದ್ರೆ, ಯಾವಾಗಲೂ ಪಪ್ಪ ನೈಟಲ್ಲೆಲ್ಲ ವರ್ಕ್ ಮಾಡುತ್ತೆ, ನಂಗೆ ಆ ಥರ ಎಲ್ಲ ಆಗಲ್ಲಪ್ಪ ಅಂತ ಹೇಳ್ತಾನೆ. ಸೊ ನೋಡೋಣ, ಇವಳು ಏನಾದ್ರು ಇಂಜಿನಿಯರ್ ಆದರೆ ನಮ್ಮ ಆಫೀಸಲ್ಲಿ ಜಾಯಿನ್ ಮಾಡಿಸ್ಕೊಳ್ಳೋಣ.
ಜಾಯಿನ್ ಮಾಡ್ಕೊಡ್ಬೋದು.
ಸೊ ಚೆನ್ನಾಗಿ ಬಂದಿದೆ. ನೋಡೋಣ, ಅವರು ಒಂದಷ್ಟು ಸಜೆಷನ್ ಮಾಡಿರ್ತಾರೆ ನೇಮ್ಗಳನ್ನ, ಮಮತಾ, ಮೀನಾ, ಮೇಘನ ಅಂತ ಸಜೆಷನ್ ಮಾಡಿದ್ದಾರೆ. ಬಟ್ ನಾವು ಅದರಲ್ಲಿ ಯಾವುದು ಕಟ್ಟಲ್ಲ. ಸೊ ಅದ್ರಲ್ಲಿ ಚೆನ್ನಾಗಿರೋದು ನೋಡೋಣ ಅಂದ್ಬಿಟ್ಟು
ಯಾಕಂದ್ರೆ ಇವಾಗ ಏನಕ್ಕೆ ನಾವು ಕಟ್ಟಬೇಕು ಅಂದ್ರೆ ಬರ್ತ್ ಸರ್ಟಿಫಿಕೇಟ್ ಒಂದ್ ಮಂತಿಗೆ ನಾವು ಕಲೆಕ್ಟ್ ಮಾಡ್ಕೋಬೇಕು. ಬರ್ತ್ ಸರ್ಟಿಫಿಕೇಟ್ ಕಲೆಕ್ಟ್ ಮಾಡ್ಕೋಬೇಕಾದ್ರೆ ನೇಮ್ನ ಹೇಳ್ಬಿಟ್ಟು ನಾವು ಬರ್ತ್ ಸರ್ಟಿಫಿಕೇಟ್ನ ಕಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಸೊ ಒನ್ ಮಂತಿಗೆ. ಸೊ ಅಷ್ಟ್ರೊಳಗಡೆ ನಾವು ನೇಮ್ನ ಫೈನಲೈಸ್ ಮಾಡಬೇಕು. ಅಪ್ಪಗೂ ಹಾಗೆ ಮಾಡಿದ್ದು. ಅದಾದ್ಮೇಲೆ ಮಾಮೂಲಿ ಒಂಬತ್ತು ತಿಂಗಳಿಗೆ ನಾಮಕರಣ, ಒಂದು ವರ್ಷ ಆ ಥರ ಎಲ್ಲ ಮಾಡ್ತಾರೆ, ಬರ್ಡೇ ಟೈಮಲ್ಲಿ ನೇಮ್ ರಿವೀಲ್ ಅದೆಲ್ಲ ಆಮೇಲೆ ಮಾಡ್ಕೋದು. ಬಟ್ ಇವಾಗ ಒನ್ ಮಂತ್ ಒಳಗಡೆ ನಮಗೆ ನೇಮು ಬೇಕು, ಫೈನಲೈಸ್ ಮಾಡಬೇಕು ನಾವು ಬೇಗ. ಒನ್ ಮಂತಲ್ಲಿ ಆಲ್ರೆಡಿ ಈಗ ಒನ್ ವೀಕ್ ಒನ್ ವೀಕ್ ಕಳೆದೋಯ್ತು.
ಎಸ್
ಒನ್ ವೀಕ್ ಅಲ್ಲ, ಒನ್ ಆ್ಯಂಡ್ ಹಾಫ್ ವೀಕ್ ಆಗೋಯ್ತು. ಸೊ ಇನ್ನು ಟೂ ಆ್ಯಂಡ್ ಹಾಫ್ ವೀಕ್ಸ್ ಇದೆ, ನೋಡೋಣ ಅಷ್ಟರೊಳಗಡೆ ಫೈನಲೈಸ್ ಮಾಡಬೇಕು.
ನಮ್ಮ ಹಾಸ್ಪಿಟಲಲ್ಲೇ ಕೊಡ್ತಾರಾ
ಹ್ಞೂ ಅಲ್ಲಿ ಹೆಬ್ಬಾಳಲ್ಲಿ ಹೋಗಿ ಕಲೆಕ್ಟ್ ಮಾಡ್ಕೋಬೇಕಂತೆ. ಅವಳದು ಡಿಸ್ಚಾರ್ಜ್ ಸಮರಿ ತಗೊಂಡು ಅಲ್ಲಿ ಹೋಗಿ ತೋರಿಸಿದ್ರೆ ಹೆಬ್ಬಾಳಲ್ಲಿ ಅದು ಕೊಡಬೇಕು. ಅದು ಈಸ್ಕೊಂಬರೋಕ್ಕೆ ಮುಂಚೆ ಅವ್ರಿಗೆ ಅದು ಈಸ್ಕೊಳ್ಳೋ ಟೈಮಲ್ಲೇ ಅವ್ರು ಒಂದು ಲೆಟರ್ ಕೊಡ್ತಾರೆ. ಆ ಲೆಟರಲ್ಲೆಲ್ಲ ಫಿಲ್ ಮಾಡಿ ಕೊಡಬೇಕು ನೇಮು ಮತ್ತು ಇದನ್ನೆಲ್ಲ. ಸೊ ಅವಾಗೇ ಹೇಳಬೇಕು ಅವ್ರಿಗೆ.
ನೋಡ್ತೀವಿ. ಇನ್ನೂ ನಾವು ನೋಡೇ ಇಲ್ಲ, ಬೆಳಗ್ಗೆ ಬಂದಿರೋದು. ನಮ್ಮ ಮಮ್ಮಿದೇ ನಮಗೆ ಟೆನ್ಷನ್ ಆಗೋಯ್ತು. ಸದ್ಯ ಇವಾಗ ಮಾತಾಡ್ತಾ ಇದ್ದಾರೆ, ಸ್ವಲ್ಪ ರಿಲೀಫ್ ಆಗಲಿ ಆಮೇಲೆ ಕೊಡೋಣ ಅಂಟು ಹಂಗೂ ದೋಸೆ ಕೊಡಲಾ ಅಂತ ಕೇಳಿದೆ. ಅವರು ಇಲ್ಲ ಇರು ಅಂದರು. ಅದಕ್ಕೆ ನಾನು ಹೇಗಿದ್ರು ನನಗೂ ಅಡುಗೆ ಬೇಕಲ್ಲ, ಸೊ ನಾನು ತಿಳಿ ಸಾಂಬಾರು ಚೆನ್ನಾಗಿ ಮಾಡ್ತೀನಿ, ಸೊ ಅದನ್ನೇ ಮಾಡೋಣ ಇವಾಗ ನಮಗೆ. ನನಗೆ ನಮ್ಮ ಮಮ್ಮಿಗೆ ತಿಳಿ ಸಾರು, ಇವ್ರಿಗೆ ಸಾಂಬಾರು ಇದೆ ನಿನ್ನೆದೇನೆ.
ಅದೇ ಮ್ಯಾನೇಜ್ ಮಾಡ್ಕೋತಾರೆ. ಅಡುಗೆ ಮನೆಯೆಲ್ಲ ಫುಲ್ಲು ಗಲೀಜಾಗ್ಬಿಟ್ಟಿದೆ. ಕ್ಲೀನ್ ಮಾಡೋಕ್ಕೆ ಇವತ್ತು ನಮ್ಮ ಮಮ್ಮಿನೂ ಇಲ್ಲ, ಫುಲ್ಲು ಮೆಸ್ಸಿ ಮೆಸ್ಸಿ ಆಗಿಬಿಟ್ಟಿದೆ. ನಾನು ಅದೆಲ್ಲ ಕ್ಲೀನ್ ಮಾಡೋಕ್ಕೆ ಹೋಗಲ್ಲ. ಸ್ವಲ್ಪ ಇವತ್ತು
ತಿಳಿ ಸಾರು ಬೇಡ, ಮೆಣಸಿನ ಸಾರು ಮಾಡ್ತೀನಿ ಬಿಡು ನಾನು, ಎಲ್ಲರೂ ತಿನ್ನಿ ಒಟ್ಟಿಗೆ.
ಮೆಣಸು ಸಾರು ನೆನ್ನೆನೂ ಮಾಡಿದ್ರೆ ಇವತ್ತು ಮಾಡ್ತೀರಾ?
ಹೌದಾ? ಓ, ನೆನ್ನೆ ಮೆಣಸಿನ ಸಾರು ತಿಂದ್ರಲ್ಲ ನೀವು.
ಹಾಂ,
ಓಕೆ, ಆಯಿತು.
ಏನು ಅಂದ್ಕೊಂಡಿದ್ದೀನಿ, ಹೆಂಗೆ ನಾನೇ ಕಾಫಿ ಮಾಡ್ಕೊಂಡು ಕುಡಿದೆ. ಸೊ ಟೈಮ್ ನಮ್ಮ ಮಮ್ಮಿ ಹೆಂಗೆ ಕೊಡ್ತಿದ್ರು ಅದು ಮಿಸ್ ಆಗಬಾರ್ದು ಅಂದ್ಬಿಟ್ಟು ನಾನೇ ಮಾಡಿಕೊಂಡು ಕುಡಿದೆ. ಮನೆಗೆ ಇವಾಗ ಅಡುಗೆ ಮಾಡೋಕೆ ಹೋಗೋಣ, ಮೇಲೆ ಬೈಬೇಡಿ. ಪಾಪ ನಮ್ಮ ಮಮ್ಮಿ ಹುಷಾರಿಲ್ಲ, ಮಲಗಿದ್ದಾರೆ. ಬನ್ನಿ ತೋರಿಸ್ತೆ. ಅವ್ರ ಚಳಿ ಫುಲ್ಲು ನಡುಗ್ತಾ ಇದ್ದಾರೆ. ನಾನು ರಗ್ಗೆಲ್ಲ ಒರೆಸಿ ನೀಟಾಗಿ ವಿಕ್ಸ್ ಎಲ್ಲ ಸವರಿ ಬಂದಿದೆ, ಮತ್ತೆ ಸವರ್ಕೊಂಡಿದ್ದಾರೆ. ಅಪ್ಪು ನಮ್ಮ ಡ್ಯಾಡಿ ಜೊತೆ ಅಂಗಡಿಗೆ ಹೋಗಿದ್ದಾನೆ, ಅವನು ಬರಬೇಕು.
ಅವನು
ಅಣ್ಣ ತಂಗಿ ಇಬ್ಬರು ಇವತ್ತು ಜೊತೆಲಿ ಮಲಗಿದ್ರು ಪಕ್ಕ ಪಕ್ಕದಲ್ಲೇ.
ಪಕ್ಕ ಪಕ್ಕದಲ್ಲೇ ಮಲಗಿ ಅವನು ಅಣ್ಣನೇ ಸೂಸು ಮಾಡ್ಕೊಬಿಟ್ಟವನು ಇವತ್ತು.
ಏನು ಕಾಲು ಏರ್ಬಿಟ್ಟಿದ. ಹ್ಞೂ ಗೈಸ್, ಸೂಸು ಮಾಡಿಟ್ಟಿದ್ದಾನೆ ಪ್ರಮಾಣ್ ಮಲ್ಕೊಳ್ಳೋ ಜಾಗದಲ್ಲಿ ಸೂಸು ಎಲ್ಲ ಮಾಡಿಬಿಟ್ಟಿದ್ದಾನೆ.
ಅವಳು ಹೆಂಗೆ ಅಂದ್ರೆ ಮಲಗಿರ್ಬೇಕಾದ್ರೆ ಮಾಡಲ್ಲ, ಗಲೀಜ್ ಮಾಡಲ್ಲ ಅವಳು.
ಮಾಡಲ್ಲ ಅವಳು.
ಆಮೇಲೆ ಹೇಳ್ತಾಳಲ್ಲ ಅವಾಗ ಒನ್ ಟೂ ಏನಿದೆ ಎಲ್ಲ ಮಾಡ್ಕೋತಾಳೆ. ಮಲಗಿದಾಗಂತೂ ಮಾಡಲ್ಲ, ಫುಲ್ ನೀಟ್ ಅವಳು.
ಆಮೇಲೆ ಫೀಡ್ ತಗೊಂಡು ಆಮೇಲೆ ಮಲ್ಕೋತಾಳೆ. ಫುಲ್ ಕ್ಲೀನ್ ಆಗಿದ್ದಾಳೆ ಅವಳು, ಸೂಸು ಎಲ್ಲ ಮಾಡ್ಕೊಳ್ಳಲ್ಲ ಅವಳು. ನಮ್ಗೆ ಇಷ್ಟ ಅದು ಆ್ಯಕ್ಚುಲಿ. ಅವಳು ಎದ್ದ ತಕ್ಷಣ ನಾವು ಈ ಕಡೆ ಕರ್ಕೊಂಬಂದ್ಬಿಟ್ರೆ ಆರಾಮಾಗಿ ಸೂಸು ಮಾಡ್ತಾಳ, ಮೋಷನ್ ಏನಾರು ಮಾಡ್ತಾಳೆ ಅಂದರೆ ಕಚ್ಚಿ ಕಟ್ಟಿರ್ತೀವಲ್ಲ, ಸೊ ಅದಕ್ಕೆ ಮಾಡಿಸ್ತೀವಿ. ಸೊ ಕ್ಲೀನ್ ಇದ್ದಾಳೆ ಅವಳು. ಇವಾಗ ಮಲಗಿದ್ದಾಳೆ, ಇನ್ನೇನು ಎದ್ದೇಳ್ತಾಳೆ ಅವಳು. ಹೊಟ್ಟೆನಲ್ಲಿ ಹೆಂಗೆ ಅವಳು ಮಾರ್ನಿಂಗ್ ಎಲ್ಲ ಒದಿತಿದ್ಲು, ನೈಟ್ ಮಲ್ಕೋತಿದ್ಲು. ಸೊ ಇದರಲ್ಲೂ ಹಾಗೆ ಮಾಡ್ತಾ ಇದ್ದಾಳೆ. ಗೊತ್ತಿಲ್ಲ ಮುಂದೆ ಹೆಂಗೆ ಮಾಡ್ತಾಳೋ ಗೊತ್ತಿಲ್ಲ, ಇವಾಗ ಹಂಗೆ ಮಾಡ್ತಾ ಇದ್ದಾಳೆ. ಮುಂದೆ ಅವಳು ತೀಟೆ ತೆಗಿತಾಳೆ ಅಂತ ಏನೋ ಗೊತ್ತಿಲ್ಲ. ಆ ಜ್ಯೋತಿಷ್ಯದವ್ರು ಬೇರೆ ಹೇಳಿದ್ದಾರೆ, ತುಂಬ ರಬಜಿ ಇದ್ದಾಳೆ, ಕೋಪ ಜಾಸ್ತಿ ಅಂತ ಬೇರೆ ಹೇಳಿದ್ದಾರೆ.
ಜೋರಿದ್ದಾಳೆ ಅಂತ ಹೇಳಿದಾರೆ. ಹಾ,
ನಮ್ಮ ಮನೆಯವ್ರು ಹೇಳ್ತಾಯಿದ್ರು, ನಿನ್ನ ಥರನೇ ಬಾಯಿ, ನಿನ್ನ ಥರನೇ ಜೋರಾಗ್ಬೋದು ಅಂದ್ಕೊಂಡು. ಆಮೇಲೆ ಇನ್ನೊಂದು ಏನು ಗೊತ್ತಾ ಗೈಸ್, ನಮ್ಮ ನಾನು ಒತ್ತೇ ಬಿಟ್ಟೆ ನಾನು ನೈಟು. ಅಪ್ಪು ಇವಳನ್ನ ಎತ್ಕೊಂಡು ಅಳ್ತಾ ಇರ್ತಾಳಲ್ಲ, ನಾನು ಸಮಾಧಾನ ಮಾಡ್ತಾ ಇದ್ದೀನಿ. ಆ ನೀನು ನಾನು ಹತ್ರ ಮಾತ್ರ ನೀನು ನನಗೆ ಸಮಾಧಾನ ಮಾಡಲ್ಲ, ಅವಳು ಹೇಳ್ತಾ ಇದ್ರೆ ಎಷ್ಟು ಚೆನ್ನಾಗಿ ಸಮಾಧಾನ ಮಾಡ್ತೀಯ ನೋಡು ಅಂತ. ಆಮೇಲೆ ನಾನು ನಿಮ್ಮ ಪಕ್ಕನೇ ಮಲ್ಕೋಬೇಕು, ನಾನಂತೂ ಅಲ್ಲಿ ಹೋಗಲ್ಲ ಅಂದ್ಕೊಂಡು ಏನೂ ನೀನು ಫುಲ್ಲು ಹಠ ಮಾಡಿ ನಮ್ಮ ಹತ್ರನೇ ಮಲ್ಕೊಂಡ, ಅಳ್ತಾ ಇದ್ದ.
ರಾತ್ರಿ ಫುಲ್ ಹಠ ಮಾಡಿ ನಮ್ಮ ಪಕ್ಕನೇ ಬಂದು ಮಲಗಿದ.
ನಾನನ್ನು ದೂರ ಮಾಡ್ತೀರ ನೀವು, ನನ್ನ ಕೇರೆ ಮಾಡಲ್ಲ, ಹಾಗೆ ಹಿಂಗೆ ಹಂಗೆ ಅವಳು ಫುಲ್ ಅಳ್ತಾ ಇದ್ದೀನಿ ನಾನು.
ಹ್ಮ್.
ಅಲ್ಲಿ ಹತ್ತ ಮೇಲೆ ಪಾಪ ಇವರೇ ಆಯಿತು ಬಾರೋ ಅವಳು ಅಳ್ತಾಳು ಬಾರೋ ಅಂದ್ಬಿಟ್ಟು ಕರ್ಸ್ಕೊಂಡು ಮಲಗಿಸ್ಕೊಂಡ್ರು. ನನಗೆ ಇವಾಗ ಯಾಕೋ ಬೇಜಾರಾಗ್ಬಿಡ್ತಾ ಇದೆ. ಇವಳು ಹುಟ್ಟಿದ ಮೇಲೆ ಇವ್ನು ಹಿಂಗೆ ಆಡ್ತಾ ಇದ್ದಾನಲ್ಲ, ಅದೇನು ಮಾಡೋಕ್ಕಾಗಲ್ಲ ಮಕ್ಳು ಹಂಗೇನೆ.
ಸೊ ಆಮೇಲೆ ಅವನೇ ಸರಿ ಹೋಗ್ತಾನೆ. ಇವಳು ಒಂಚೂರು ದೊಡ್ಡವಳು ಅಂದಮೇಲೆ ಇವ್ರಿಗೂ ಬ್ಯಾಲೆನ್ಸ್ ಮಾಡೋಣ.
ಅವನೇನಂತಾನೆ ಅಂದ್ರೆ, ನಾವು ಮೂರು ಜನ ಹಾಸಿಗೆ ಮೇಲೆ ಮಲ್ಕೊಳ್ಳೋಣ, ಹೆಂಗಿದ್ರು ಅವಳು ತೊಟ್ಲಲ್ಲಿ ಮಲ್ಕೋತಾಳ, ತೊಟ್ಲಲ್ಲಿ ಮಲಗಿಸ್ಬಿಡೋಣ ಅವಳನ್ನ ಅಂತ.
ಹಾಂ, ಇವತ್ತಿಂದನೇ ತೊಟ್ಲು ಹಾಕ್ಬಿಡೋಣ ಅಂದ್ಕೊಂಡು ಅವನು. ಬೇಜಾರಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ಒಂದು ತ್ರೀ ಮಂತ್ಸ್ವರೆಗೂ ಆದ್ರೂ ಇವಳಿಗೆ ನಾವು ಕೇರ್ ಮಾಡಲೇಬೇಕು, ಏನು ಮಾಡೋಕ್ಕಾಗಲ್ಲ. ಬನ್ನಿ ಗೈಸ್, ಅಡುಗೆ ಮಾಡೋಕೆ ಹೋಗ್ತೀನಿ. ಇವರು ತೊಳ್ಕೊಡ್ತಾರೆ, ನಾನು ಹಚ್ಚಿ ಹಚ್ಚಿ ರೆಡಿ ಮಾಡ್ತೀನಿ.
ನಂಗೆ ಇನ್ನೊಂದು ಹತ್ತು ನಿಮಿಷ ಕೆಲಸ ಇದೆ.
ತೊಳ್ಕೊಟ್ಬಿಡ್ರಿ ಒಂಚೂರು, ಬೇಳೆ ತೊಳ್ಕೊಟ್ಬಿಡು ಅಷ್ಟೆ.
ಏನು ಬೇಳೆನೇ ಮಾಡ್ತೀಯಾ? ಓ, ತಿಳಿಸಾರು ಅಂದೆ ಅಲ್ವಾ? ಸರಿ ಸರಿ.
ಲೈಟಾಗಿ ಅದು ಸ್ವಲ್ಪ ನನಗೆ ನಮ್ಮ ಮಮ್ಮಿಗೆ ಮೆತ್ತ ಮೆತ್ತಗೆ ರೈಸ್ ಮಾಡ್ಕೋಬೇಕು, ಇವ್ರಿಗೆಲ್ಲ ಬೇರೆ.
ನನ್ನ ಪ್ರಕಾರ ದೋಸೆ ತಿಂದರೆ ಬೆಟರ್ ಅನ್ಸುತ್ತೆ ಹೌದು.
ಹೌದಾ?
ಹ್ಞೂ ಸಾಕು.
ನನಗೆ
ನಿನಗೆ ಏನಾರ ಒಂದು ಸ್ವಲ್ಪ ಗೊಜ್ಜು ಥರ ಏನಾರ.
ಇವ್ರನ್ನ ಅಡುಗೆ ಮಾಡೋಕೆ ನಂಗೆ ಬಿಡಬಾರ್ದು ಅಷ್ಟೇ ಅಂತ, ಅಡುಗೆ ಮನೆಯೊಳಗೆ ಕಳಿಸ್ಬಾರ್ದು,
ನಿನ್ನೆ ತಾನೇ ಅದೇನೋ ತಣ್ಣೀರು ಮುಟ್ಟೋದು ಅಂತ ಮಾಡ್ಬಿಟ್ಟು ಇವಾಗ ಅವಾಗೆ ಓಡ್ತೀನಿ ಅಂತ.
ಅಡುಗೆ ಮನೆ ಒಳಗಡೆ ಹೋಗ್ಬೋದು ಅಂತ.
ಹ್ಞೂ
ನಮಗೆ ದೋಸೆ ಕೊಡ್ತೀವಿ ಹಂಗಾರೆ?
ಹ್ಞೂ ದೋಸೆ ಹಾಕ್ತೀನಿ ನಾನು ಎಲ್ಲರಿಗೂ.
ನಾನು ಹಾಲು ಅನ್ನೋದಲ್ಲಿ ತಿಂತೀನಿ ಬಿಡು,
ಹಾಂ, ರೈಸ್ ಮಾಡ್ತೀವಲ್ಲ, ಹೆಂಗೋ ಸಾಂಬಾರು ಇದೆ, ನಿನ್ನೆ ಇದು ಹಬ್ಬಕ್ಕೆ ಮಾಡಿದ್ದು, ನಾವೆಲ್ಲ ತಿಂತೀವಲ್ಲ.
ತಿನ್ನಂಗಿಲ್ಲ ನೆನ್ನೆದು. ಸರಿ ಆಯ್ತು, ಇವ್ರು ಬಿಡಲ್ಲ ನಾನು ಮಾಡೋಕ್ಕೆ ಬಿಡಲ್ಲ. ಸೊ ಇವ್ರು ಅಡುಗೆ ಮಾಡೋದೇ ಒಂಚೂರು.
ಯಾಕಂದರೆ ನೆನ್ನೆದು ಪಾಯಸ ಇದೆ, ಇನ್ನು ಆಮೇಲೆ ಏನು ಸಾಂಬಾರಿದೆ, ಗೊಜ್ಜಿದೆ, ಎಲ್ಲ ಇದೆ. ಅದೇ ಎಲ್ಲ ಖಾಲಿ ಮಾಡೋಣ. ದೇವ್ರ ದೇವ್ರ ಪ್ರಸಾದ ಅದು ಖಾಲಿ ಮಾಡಬೇಕು, ನಿನ್ನೆ ಮಾಡಿರೋದು. ಅದನ್ನು ವೇಸ್ಟ್ ಮಾಡೋಕ್ಕಾಗತ್ತಾ ಮತ್ತೆ?
ನಮ್ಮಿ ಒಂದು ಸ್ವಲ್ಪ ಚಟ್ನಿ ಇದೆ, ದೋಸೆ ಇದೆ, ಇಲ್ಲಾಂದರೆ ನಾನು ಅದನ್ನೇ ಮ್ಯಾನೇಜ್ ಮಾಡ್ತೀನಿ ಅಷ್ಟೆ.
ಅಷ್ಟೇ, ನಾಳೆ ಬಿಸಿ ಬಿಸಿ ಮಾಡ್ಕೊಂಡ್ರೆ ನಿನ್ನೊಬ್ಳಿಗೆ ಬರೀ ಬಿಸಿ ಹೆಂಗೋ ರೈಸ್ ಮಾಡ್ತೀವಲ್ಲ, ಅದಕ್ಕೆ ಹಾಲು ಅನ್ನ ತಿನ್ನು.
ಇವತ್ತು ಅವ್ರೇನು ಗೊತ್ತಾ, ನನ್ನ ಎಷ್ಟು ಕೇರ್ ಮಾಡ್ತಾರೆ ಅಷ್ಟೇ ಅವರು ಕೇರ್ ತೊಗೊಂಡ್ರೆ ಒಳ್ಳೆಯದು, ಇಲ್ಲಾಂದರೆ ಕಷ್ಟ.
Health health first.
Health important.
So ಅವ್ರವ್ರ ಹೆಲ್ತ್ಗೆ ಅವ್ರವರೇ ಜವಾಬ್ದಾರಿ, ಅವರೇ ಇದು ಮಾಡ್ಕೋಬೇಕು.
ಅವ್ರು ಯಾವಾಗಲೂ ಹಿಂಗೇನೆ, ಕೆಲಸ ಕೆಲಸ, ನಂಗೆ ಊಟ ಕೊಡೋದು, ಅದು ಮಾಡೋದು ಇದು ಮಾಡೋದು, ಅಪ್ಪಗೆ ತಿನ್ನಿಸೋದು, ಇದರಲ್ಲೇ ಬ್ಯುಸಿ ಆಗಿಬಿಡ್ತಾ ಇದ್ದಾರೆ ಅವರು.
ಇಲ್ಲ, ಅದನ್ನು ಮ್ಯಾನೇಜ್ ಮಾಡಿಕೊಂಡು ನಾವು ಊಟ ಮಾಡೋದು, ಕಾಫಿ, ಟಿಫನ್ನು.
ಕೇಳಿದ್ರೆ ಮಾಡಿದ್ದೀನಿ ಅಂತಾರೆ. ಕೇಳ್ತೀನಿ ತಿಂಡಿ ತಿಂದ್ರೆ ಅಂದರೆ
ನೋಡಿ, ಇವತ್ತು ಬೆಳಗ್ಗೆಯಿಂದ ಏನು ಮಾಡಿಲ್ಲ ಅಲ್ವಾ? ನೋಡಿ, ಅಷ್ಟೇ ಇರೋದು ಬಟ್ಟೆ.
ಎರಡೇ ಬಟ್ಟೆ ಇರೋದು, ಅವಳದೇನು ಅಷ್ಟು ಬಟ್ಟೆ ಬೀಳಲ್ಲ.
ಹ್ಞೂ
ಆರಾಮ್. ಅವಳು ಇನ್ನೂ ಎದ್ದಿಲ್ಲ, ಇವಾಗ ಎದ್ದೇಳಿಸ್ಬೇಕು, ಇಲ್ಲೇ ಮಲಗಿದ್ದಾಳೆ. ಅವಳು ಏನಂದ್ರೆ ನನ್ನ ಪಕ್ಕ ಬಂದರೆ ಅವಳು ಎದ್ದೇಳೋದೇ ಇಲ್ಲ ಗೈಸ್.
ಇಬ್ಬರು ಒಂದೇ ಥರ, ಇಬ್ಬರು ನಿದ್ದೆ ನಿದ್ದೆ ಬೊಕ್ರು.
ಆಮೇಲೆ ಇವರೆಲ್ಲ ಯಾರು ಎತ್ಕೊಂಡ್ರೆ ಕುಯ್ ಕುಯ್ ಅಂತ ಅಳ್ತಾ ಇರ್ತಾಳೆ. ನನ್ನ ಹತ್ರ ಬಂದರೆ ಅನ್ನೋನಾಗ ಅಮ್ಮ ಹ್ಞೂ ಅಂತ ಇವಾಗ ಇವಾಗ ಅಮ್ಮ ಅನ್ನೋದು ಬರ್ತಾ ಇದೆ ಅವಳಿಗೆ, ಅಮ್ಮ ಅಂತ ಅಳ್ತಾಳೆ. ನನ್ನ ಹತ್ರ ಮೇಲೆ ಮಲ್ಕೊಂಡೇ ಬಿಡ್ತಾಳೆ ಸುಮ್ಮನೆ, ಫೀಡು ತೊಗೊಳ್ಳಲ್ಲ, ಅದೇ ಬೇಜಾರು ನನಗೆ. ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡ್ತೀನಿ ಇವ್ರದ್ದೆಲ್ಲ, ಆಮೇಲೆ ಎಂಡ್ ಮಾಡೋಣ. ಇವತ್ತು ಅದೇ ಬೇಜಾರು ಇವತ್ತಷ್ಟೆ.
ಹಂಗೂ ವಿಡಿಯೋ ಮಾಡಲ್ಲ ಅಂದೆ. ಇಲ್ಲ, ಇದನ್ನು ಹೇಳ್ಬಿಡೋಣ, ಕಮೆಂಟ್ ಮಾಡ್ತಾರೆ ನೇಮ್ಗಳನ್ನ, ಸೊ ನಮಗೂ ಒಂದು ಐಡಿಯಾ ಸಿಗುತ್ತೆ ಅಂತ ಅಂದ್ರಲ್ಲ, ಸರಿ ಆಯಿತು ಮಾಡೋಣ ಅಂದ್ಬಿಟ್ಟು ಶುರು ಮಾಡಿ. ನಂಗೆ ಕಂಪ್ಲೀಟ್ಲಿ ವಿಡಿಯೋ ಮಾಡೋಕ್ಕೆ ನನಗೆ ಮೂಡೇ ಇಲ್ಲ. ನನ್ನ ಕಣ್ಣೀರು ಹಾಕ್ಕೊಂಡು ನಂಗೆ ಮೂಗೆಲ್ಲ ಬ್ಲಾಕ್ ಆಗಿಬಿಟ್ಟಿದೆ ಇವತ್ತು. ನಂಗೆ ಭಯ ಅಲ್ವಾ ಗೈಸ್.
ಮತ್ತು ಇನ್ನೊಂದು ಎಲ್ಲರೂ ನಾನು ಗೊಂಬೆಗೆ ಶಾಪಿಂಗ್ ಮಾಡ್ಕೊಂಡು ಬಂದಲ್ಲ, ಸೊ ಅದು ಎಲ್ಲಿ ತೊಗೊಂಬಂದಿದ್ದು ಎಲ್ಲಿ ತೊಗೊಂಬಂದಿದ್ದು ತುಂಬಾ ಮೆಸೇಜ್ ಬಂದಿತ್ತು.
ಮೆಸೇಜ್ ಮಾಡಿದರು.
ಸೊ ಒಂದಷ್ಟು ಜನಕ್ಕೆ ಒಂದಿಬ್ರು ಮೂರು ಜನಕ್ಕೆ ರಿಪ್ಲೈನು ಮಾಡಿದ್ದೆ ನಾನು ಎಲ್ಲಿ ಅಂತ. ಸೊ ಇಲ್ಲೇ ಮೈಸೂರಲ್ಲೇ ಕುವೆಂಪು ನಗರಲ್ಲಿ ಯಾವುದು ಜ್ಞಾನಗಂಗಾ ರೋಡ್ ಬರುತ್ತೆ. ಸೊ ಜ್ಞಾನಗಂಗಾ ಸ್ಕೂಲ್ಗಿಂತ ಜ್ಞಾನಗಂಗಾ ಸ್ಕೂಲ್ ಇದೆಯಲ್ಲ ಅದೇ ರೋಡು, ಟುವರ್ಡ್ಸ್ ಜ್ಞಾನಗಂಗಾ ಸ್ಕೂಲ್ ಹೋಗೋಕ್ಕಿಂತ ಮುಂಚೆ ಎರಡು ಅಂಗಡಿ ಬರುತ್ತೆ. ಒಂದು ಕುಕುಂಬರ್ ಅಂತ, ಇನ್ನೊಂದು ಫಸ್ಟ್ ಒನ್ ಒಂದು ಅಂಗಡಿ ಇದೆ. ಫಸ್ಟ್ ಕ್ರೈ ಆದಮೇಲೆ ರೈಟ್, ಫಸ್ಟ್ ಕ್ರೈ ಆದಮೇಲೆ ಲೆಫ್ಟಲ್ಲಿ ಆ ಅಂಗಡಿ ಬರುತ್ತೆ ಕಾರ್ನರು. ಸೊ ಅದು ಫಸ್ಟ್ ಫ್ಲೋರಲ್ಲೇನೆ ಮೇಲ್ಗಡೆ. ಸೊ ಅಲ್ಲಿ ಎಲ್ಲ ಮಕ್ಕಳ ಐಟಮ್ಸ್ ಎಲ್ಲ ಸಿಗುತ್ತೆ, ಬೇಬಿ ಪ್ರಾಡಕ್ಟ್ಸು ಎಲ್ಲ ಸಿಗುತ್ತೆ ನಿಮಗೆ. ಒನ್ ಟು ಫೈವ್ ಇಯರ್ಸ್ ಮಕ್ಕಳುಗಳಿಗೆ ಎಲ್ಲ ಪ್ರಾಡಕ್ಟ್ಸು ಸಿಗುತ್ತೆ. ನಾನು ಫಸ್ಟು ಅಪ್ಪುಗೂ ಅಲ್ಲೇ ತೊಗೊಂಬಂದಿದ್ದು, ಅದು ಕೋವಿಡ್ ಟೈಮಲ್ಲಿ. ಸೊ ಅವಾಗೂ ಅದು ಓಪನ್ ಇತ್ತು ಆ ಅಂಗಡಿ. ಸೊ ಇವಾಗೂ ಇವಳಿಗೂ ಅದೇ ಅಂಗಡಿಲಿ ಹೋಗ್ಬಿಟ್ಟು ತೊಗೊಂಬಂದಿತ್ತು. ಸೊ ಅಲ್ಲಿ ನಮಗೆ ಇಷ್ಟ ಆಗುತ್ತೆ.
ಅಂದರೆ ಅಲ್ಲೆಲ್ಲ ಸಾಫ್ಟ್ ಕ್ಲಾತೇ ಇರೋದು, ಚುಚ್ಚೋ ಥರ ಮಕ್ಕಳಿಗೆ ಆ ಥರದ್ದೆಲ್ಲ ಇಲ್ಲ ಅಲ್ಲಿ.
ಹಾಂ
ಸಾಫ್ಟ್ ಕ್ಲಾತ್ ಇದೆ, ಆರಾಮಾಗಿ ನೀವು ಬೈ ಮಾಡ್ಬೋದು. ಕುಕುಂಬರ್ ಅಂತ ಹಾಕೊಂಡ್ರೆ ನಿಮಗೆ ಲೊಕೇಶನಲ್ಲಿ ಸಿಗುತ್ತೆ. ಯಾವುದೇ ಯಾವುದೇ ರೀತಿ ಪ್ರಮೋಷನ್ ಅಲ್ಲ, ಇಷ್ಟ ಆಗಿದೆಯಲ್ಲ ಕೇಳಿದ್ರಲ್ಲ ಅಂದ್ಬಿಟ್ಟು ನಾವು ಸಜೆಷನ್ ಮಾಡ್ತಾ ಇರೋದು ಅಷ್ಟೇ. ಇನ್ನೊಂದು ಕಮೆಂಟು, ನೀವು ಅರಿಶಿನ ಹಾಕೊಂಡು ಸ್ನಾನ ಮಾಡ್ತಾ ಇಲ್ವಾ ಅಂದಾಗ ಒಂದು ನಿಜ ಹೇಳಬೇಕು ಅಂದರೆ ಒಂದೊಂದು ಕಮೆಂಟ್ಗೆ ನಗು ಬರುತ್ತೆ.
ಹ್ಞೂ ಆ್ಯಕ್ಚುಲಿ ಮಾಡಬೇಕು.
ಅರಿಶಿನ ಹಾಕೊಂಡು ಸ್ನಾನ ಮಾಡೋದು ಕಾಣಂಗಲ್ಲ,
ಹ್ಞೂ
ಅದು ಬಾಡಿಗೆ ಹಿಡಿಯಂಗೆ ಕರೆಕ್ಟಾ?
ಹೌದು.
ಅರಿಶಿನ ಹಾಕಿದ್ದೀನಿ ಅಂತ ವಿಡಿಯೋದಲ್ಲಿ ಕಾಣಬೇಕು ಅಂತ ಅರ್ಥ ಅವರು ಹೇಳ್ತಾ ಇರೋದು.
ಹ್ಞೂ
ಅರಿಶಿನ ಹಾಕಿದ್ಮೇಲೆ ಏನು ಮಾಡ್ತೀವಿ, ಸೋಪ್ ಹಾಕ್ಕೊಂಡು ಮತ್ತೆ ವಾಶ್ ಮಾಡ್ತೀವಿ. ಆವಾಗ ಏನಾಗುತ್ತೆ, ಅರಿಶಿನ ಹೋಗುತ್ತೆ. ಮುಖದಲ್ಲಿ ಜಾಸ್ತಿ ಅರಿಶಿನ ಇರಬಾರ್ದು
ಅದು ಇನ್ಫೆಕ್ಷನ್ಸ್ ಏನಾದ್ರು ಆಯಿತು ಅಂದರೆ ಜಾಸ್ತಿ ಸ್ವೆಟ್ಟಿಂಗ್ ಆಗ್ತಾ ಇರ್ತಾರಲ್ಲ ಮಲ್ಗಿ ಮಲ್ಗಿ, ಸೊ ಆ ಇದಕ್ಕೆ ಅರ್ಶಿನ ಸವರ್ಕೊಂಡು ಅದೆಲ್ಲ ಹೋಗ್ಲಿ ಇನ್ಫೆಕ್ಷನ್ಸ್ ಅಂತ.
ಅಷ್ಟೇ, ಅದಕ್ಕೆ ಹಾಕ್ಕೊಳ್ಳೋದು. ಮತ್ತು ಮುಖದಲ್ಲಿ ಎದ್ದು ಬಂದಂಗೆ ಅರಿಶಿನ ಆ್ಯಕ್ಚುಲಿ ಕಾಣಬಾರ್ದು.
ಹ್ಞೂ
ಏನೋ ಅಂತಾರಲ್ಲ, ದೆವ್ವ ಹಿಡ್ಕೊಳ್ಳುತ್ತೆ ಅದು ಇದು ಏನೇನೋ ಇರುತ್ತೆ, ಅದು ನೆಗೆಟಿವ್ ಎನರ್ಜಿಗಳು ಅಂದ್ಬಿಟ್ಟು ಕಾಣಂಗೆ ಅದನ್ನು ಇಟ್ಕೊಳ್ಳಲ್ಲ ಅರಿಶಿನ.
ಅಟ್ರಾಕ್ಟ್ ಆಗಿಬಿಡುತ್ತೆ ಅಂತ ಅಷ್ಟೆ. ಹ್ಞೂ
ಅದು ಹಾಕ್ಕೊಂಡು ಚೆನ್ನಾಗಿ ಉಜ್ಜಿದ ಮೇಲೆ ಸೋಪ್ ಹಾಕೊಂಡು ಮತ್ತೆ ವಾಶ್ ಮಾಡಿಬಿಡ್ಬೇಕು. ಅವಳಿಗೆ ಮಾತ್ರ ಇನ್ನೂ ನಾವು ಯೂಸ್ ಮಾಡ್ತಾ ಇಲ್ಲ, ಡಾಕ್ಟರ್ ಬೇಡ ಅಂತ ಹೇಳಿದ್ದಾರೆ.
ಯಾವುದೇ ರೀತಿ ಪ್ರಾಡಕ್ಟ್ಸ್ನು ಯೂಸ್ ಮಾಡಬೇಡಿ ಅಂತ ಹೇಳಿದ್ದಾರೆ ಡಾಕ್ಟರ್. ಅವಳಿಗೆ
ಎಲ್ಲೋ ಬೇಡ. ಆಮೇಲೆ ನಾನೂ ಎಲ್ಲೋ ಹಾಕೊಂಡು ಸ್ನಾನ ಮಾಡಿ ಹಂಗೆ ಇರ್ಬೋದು, ಬಟ್ ನಮ್ಮ ಗೊಂಬೆಗೆ ಎಫೆಕ್ಟ್ ಅದು. ಆದ್ದರಿಂದ ನಾನು ಫುಲ್ ವಾಶ್ ಮಾಡಿಬಿಡ್ತೀನಿ ಅದನ್ನು.
ಒನ್ ಮಂತ್ ಬೇಡವೇ ಬೇಡ ಅಂತ ಸಜೆಸ್ಟ್ ಮಾಡಿದ್ದಾರೆ ಪಾಪುಗೆ.
ನೆಕ್ಸ್ಟ್ ವೀಕು ಕನ್ಸಲ್ಟೇಷನ್ ಇದೆ, ನೋಡೋಣ. ನಮಗೆ ದೂರ ಆಗ್ತಾಯಿದೆ ಕಾಂಗ್ರೋ ಕೇರು, ಅದಕ್ಕೆ ಬೇರೆ ನೋಡೋಣ ಅಂತ ಅಂದ್ಕೊಂಡಿದ್ದೀವಿ. Because weekly weekly ಹೋಗೋದು ಅಷ್ಟು ದೂರ ಅಂದರೆ ಇವಾಗ ಮತ್ತೆ ಇವಳಿಗೂ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಇವಾಗ ನೋಡೋಣ ಬೇರೆ ಕಡೆ. ನನಗೇನಾರು ಆಯಿತು ಅಂದರೆ ನಾವು ಮಾತ್ರ ಅಲ್ಲಿ ಹೋಗೋಣ. ಸೊ ನಂದಾರೆ ರೇರು, ಅವಳ್ದಾರೆ ವೀಕ್ಲಿ ವೀಕ್ಲಿ ಹೇಳ್ತಾ ಇರ್ತಾರೆ, ಮಂತ್ಲಿ ಮಂತ್ಲಿ ಹೇಳ್ತಾ ಇರ್ತಾರೆ. ಸೊ ಇಲ್ಲೇ ಎಲ್ಲರೂ ನಮ್ಮ ಏರಿಯಾ ಅಕ್ಕಪಕ್ಕ ನೋಡೋಣ ಅಂದ್ಬಿಟ್ಟು ಅಂದ್ಕೊಂಡಿದ್ದೀವಿ. ಇನ್ನು ಸರ್ಚ್ ಮಾಡಿಲ್ಲ ನಾವು, ಬೇರೆ ಡಾಕ್ಟರ್ನ ನೋಡಬೇಕು. ಅರೆಯ ವರ್ಕ್ ಮಾಡೋದು ನೋಡಿ ಐಸ್, ನಮ್ಮ ಮಮ್ಮಿ ಪೇಷಂಟ್, ನನ್ನ ನೋಡ್ಕೊಳ್ಳೋ ಬರದಲ್ಲಿ ಅವರೇ ಪೇಷಂಟ್ ಆಗಿಬಿಟ್ಟಿದೆ ರೀ.
ಏ ತಲೆನೋವು ಅಂದರೆ ನಮಗೆ ಅದೇನಾಯ್ತದೆ.
ನೀವು ಟಿ ಊಟ ತಿಂಡಿ ಮಾಡ್ತಾಯಿಲ್ಲ, ಕೆಲಸ ಜಾಸ್ತಿ ಮಾಡ್ತೀರ.
ಮಾತ್ರೆ ತಲೆನೋವು ಜಾಸ್ತಿ ಆಯಿತು ರಾತ್ರಿಗೆ.
ಮತ್ತು ಅಪ್ಪು ಕೋಲ್ಡ್ ಹತ್ತಿಸಿದ್ದ ನಮ್ಮ ಮಮ್ಮಿಗೆ. ಮತ್ತು ಅವರಂದರೆ ಸಿಕ್ಕಾಪಟ್ಟೆ ಕೆಲಸ ಮಾಡ್ತಾರೆ ಗೈಸ್.
ತಲೆನೋವು ಮಾತ್ರೆ ಇದು ಎಷ್ಟು ಬಿತ್ತು ಗೊತ್ತಾ?
ನೀವು ಬೆಳ ಬೆಳಗ್ಗೆ ಹೊತ್ತು ಬಟ್ಟೆ ಒಗಿಬೇಡಿ, ಕೋಲ್ಡ್ ವಾಟರ್ ಅದು. ಖರ್ಚಿಫ್ ಬೇಕಾ ಬೇರೆದು?
ನಾನು ಇಲ್ಲ, ಈ ಮಾತ್ರೆ ನುಂಗಿದ ತಕ್ಷಣ ತಲೆನೋವು ಐಸ್ ಇಟ್ಟಂಗೆ ಆಯ್ತದೆ, ಅಲ್ಲೇ ಸರಿತು.
ಫುಲ್ ಮೂಗೆಲ್ಲ ಬ್ಲಾಕ್ ಆಗಿ ಹಿಂಗಾಗೋರು. ಇದರಲ್ಲೂ ಇವಾಗ ಎದ್ದು ಅಡುಗೆ ಮಾಡ್ತೀನಿ ಅಂತ ಹೇಳ್ತವ್ರೆ.
ಇಲ್ಲ, ತಲೆನೋವು ಇತ್ತು.
ಹ್ಞೂ ಅಯ್ಯೋ ಅಯ್ಯಪ್ಪ, ಇವತ್ತು ಅವ್ರಿಗೆ ಹೇಳ್ಸಲ್ಲ.
ಬೆವ್ತು ಹೋದೆ ಅಷ್ಟಕ್ಕೆ.
ನಮ್ಮ ಡ್ಯಾಡಿ ಬಂದು ಅದು ಒಂದು ಟ್ಯಾಬ್ಲೆಟ್ ಇದೆ ಗೈಸ್, ಅದೆಲ್ಲ ಇಟ್ಟು ಬಿಟ್ಟಿದ್ದಾರೆ ಅವರು. ಅದು ಕೊಟ್ಟಿದ ಮೇಲೇ ಅವ್ರಿಗೆ ಸರಿ ಹೋಗಿದ್ದು. ಅವರೇನೂ ಇಲ್ಲ ನೋಡಿ, ಇಲ್ಲಿ ಜ್ಯೂಸ್ ಮಾಡಿದ್ದೀವಿ, ಅದನ್ನೂ ಕುಡ್ದಿಲ್ಲ. ನೀರು ಕುಡ್ಸೋಕೆ ಹೋದೆ, ಅದನ್ನೂ ಕುಡಿಲಿಲ್ಲ.
ಏನಾಯ್ತದೆ ಗೊತ್ತಾಯ್ತಿಲ್ಲ ನನಗೆ. ತಲೆನೋವು ಬರೋದಷ್ಟೇ ಗೊತ್ತು, ಇನ್ನು ಮುಂದಕ್ಕೆ ಏನಾಯ್ತದೆ
ಅಯ್ಯೋ ಆಮೇಲೆ ಇದರಲ್ಲಿ ಚಚ್ಕೋತವ್ರೆ, ನನಗೆ ಫುಲ್ ಭಯ, ಏನು ಮಾಡ್ತಾಯಿದಾರೆ ಅಂತ. ನಮ್ಮ ಅಣ್ಣಂಗೆ ಫೋನ್ ಮಾಡಿದ್ರೆ ಮಮ್ಮಿ ಅಣ್ಣ ಅದು ಹಂಗೇನೆ ಅಂತವ್ರೆ. ನಮಗೆ ಅಪ್ಪ ಅಪ್ಪನ ಹೇಳ್ತವನೆ, ನಾನು ನಾನು ಅಳ್ತಾ ಇದ್ದೀನಿ ಅಂತ.
ಅದು ಏನಾಯ್ತದೆ ಅಂತ ಗೊತ್ತೇ ಆಯ್ಕಿಲ್ಲ ನನಗೆ. ತಲೆನೋವು ಬರೋದಷ್ಟೇ ಗೊತ್ತಾಗೋದು ನನಗೆ, ಮುಂದಕ್ಕೆ ಏನಾಯ್ತು ಇಲ್ಲಿವರೆಗೂ ಗೊತ್ತಿಲ್ಲ. ತಲೆನೋವು ನಿಮ್ಮ ಅಣ್ಣ ಬಂದಾಗ ಹೇಳ್ತಾ ಒಂಚೂರು ಕಮ್ಮಿ ಆಯಿತು. ಹಿಡ್ದಿತ್ತು, ಹಿಡ್ದದೆ ಈಗಿಲ್ಲ, ಒಂಚೂರು ಹಿಡ್ದಿಲ್ಲ.
ನೋಡಿ ಇದೇ ರೀತಿ ನಾನು ತಲೆನೋವು ಬಂದರೆ ಹಿಂಗೆ ಸೇಮ್ ನಮ್ಮ ಮಮ್ಮಿ ಹಂಗೆ ನಾನು ಹಂಗೇನೆ.
ಬೆವ್ರು ನೋಡಿ ಹೆಂಗೆ ಕಿತ್ಕೊತದೆ.
ಇಲ್ಲೆಲ್ಲ ತಲೆಲೆಲ್ಲ ಆ ಕಡೆ ಈ ಕಡೆ ಎಲ್ಲ ಊದ್ಕೊಂಡಿದೆ. ಇವ್ರು ಹೆಂಗೆ ಆಡ್ತಾರೆ ಸೇಮ್ ನಾನು ಹಂಗೆ ಆಡೋದು, ಏನು ಚೇಂಜಸ್ ಇಲ್ಲ.
ಬೆವ್ತು ನೀರು ಕಡಿತಾರೆ,
ಬೇರೆ ಕೊಡ್ಲ ಖರ್ಚಿಫ್
ನೀರು ಇದು ಬರಿಯ ಅನೀತದೆ ತೊಟ್ಟದವ್ರನ್ನೇ ಗೊಣ್ಣೆ ಎಲ್ಲ.
ಕೋಲ್ಡ್ ಹಚ್ಬಿಟ್ಟು. ಹೇ ಬೇಟಿ,
ನೋಡಿ ಚೊಲಿ ಬಚ್ಚಿ
ನೀನು ಮಾಡೋ ಕೆಲಸ ಎಂಥದ್ದು?
ಇದು ಬಾಲು.
ಹಾಂ ಹೇಳು, ಎಲ್ಲ ಹೋಗಿದ್ರಿ ಇದೆಲ್ಲ ತರೋಕ್ಕೆ? ಎಲ್ಲಿ ಅಮ್ಮಂಗೆ ಹುಷಾರಿಲ್ಲ, ನೀನು ಇದೆಲ್ಲ ತರಕ್ಕೆ ಹೋಗಿದ್ಯಾ ಸರಿನಾ?
ನಾ ಜಿಲೇಬಿ ತಗೋಬಾ.
ಅಯ್ಯೋ ನೋಡಿ ಗೈಸ್, ಎಷ್ಟು ತೆಗೆಸ್ಕೊಂಬಂದಿದ್ದಾನೆ ನೋಡಿ.
ಇಲ್ಲೋಡು.
ಪೆಪ್ಸ್ ತಗೊಂಡ.
ಅಳ್ತಾ ಇದ್ದ ಅಪ್ಪು, ಅಪ್ಪು ಅಳ್ತಾ ಇದ್ದ ಅಮ್ಮಂಗೆ ಹುಷಾರಿಲ್ಲ ಅಂತ.
ನಿಮ್ಮ ಮಮ್ಮಿಗೂ ಕೊಡು ಚೀಪ್ಲಿ ಒಂದು. ಹ್ಞೂ ಶಾಸ್ತ್ರ.
ಏನದು? ಓ ಶಾಸ್ತ್ರ ಹೇಳ್ದೆ ವಿಡಿಯೋದಲ್ಲಿ ಆಲ್ರೆಡಿ ನಾನು. ಇದು ಫೋಟೋ ಕಳಿಸಿದ್ರಲ್ಲ ಗೈಸ್.
ಅಮ್ಮ, ಅಮ್ಮ, ಉಗುಳು ತರ ಬರ್ಸ್ಕೊಂಡಿದ್ಯಲ್ಲ ನೀನು.
ಅಯ್ಯ,
ಏನು ನೊರ್ನೊರೆ ಥರ ಇದು ಮಾಡ್ತಾಯಿದ್ರಿ.
ಅಂತ ಬರ್ತಿತ್ತು.
ಏನಂತ ಗೊತ್ತಿಲ್ಲ ಕಣ.
ಅಂತ.
ಅಳ್ತಾ ಇತ್ತು ಬಾಬುಜಿದು. ಅಬ್ಬು ಯಾಕೆ ಅಳ್ತಿದೆ? ಯಾ ಯಾಕೆ ಅಳ್ತಿದೆ ಹೇಳು?
ಗೊತ್ತಿಲ್ಲ.
ವಿಡಿಯೋ ಮಾಡ್ತಾವನಿ ಅಂತ. ನಮ್ಮ ಮಮ್ಮಿಗೆ ಏನು ಮಾಡಬೇಡಿ ಅಂತ ಹೇಳ್ಬಿಟ್ಟು ಬಂದರೂ ನಮ್ಮ ಮಮ್ಮಿ ಆಲ್ರೆಡಿ ಎದ್ದು ಅಡುಗೆ ಮನೆಗೆ ಬಂದಿದ್ದಾರೆ, ನೀವೇ ನೋಡ್ತಾ ಇರ್ಬೋದು. ಸೊ ಅವರು ಅಡುಗೆಗೆ ಪ್ರಿಪೇರ್ ಮಾಡ್ತಾಯಿದ್ರು. ಏನು ಮಾಡ್ತಿದ್ದಾರೆ ಅಂತ ನೋಡಲಿಲ್ಲ, ಆಮೇಲೆ ಗೊತ್ತಾಯಿತು ನನಗೆ ಇವತ್ತು ಮೊಟ್ಟೆ ಸಾಂಬಾರು ಅಂದ್ಬಿಟ್ಟು. ನನಗೂ ಬೇಡ ಬನ್ನಿ ಮಮ್ಮಿ, ನಿಮಗೂ ದೋಸೆ ಹಾಕ್ಕೊಡ್ತೀವಿ, ಮತ್ತು ನಾನು ಅದನ್ನೇ ತಿಂತೀನಿ, ಚಟ್ನಿ ಇದೆಯಲ್ಲ ಅಂದೆ. ಇಲ್ಲ ಇಲ್ಲ ಅದನ್ನು ತಿನ್ನಬಾರ್ದು ಅಂದ್ಬಿಟ್ಟು ಅವರು ಮಾಡ್ತಾಯಿದ್ರು. ಇಲ್ಲಿ ಅಪ್ಪು ಡ್ಯಾನ್ಸ್ ಮಾಡ್ತಾ ಇದ್ದ, ಅದು ಇದು ಹೇಳ್ಕೊಂಡು. ನಾನು ಮಧ್ಯಾಹ್ನ ಹೋಗೋ ಅಮ್ಮನ ಹತ್ರ ಮಲ್ಕೊ, ಅಮ್ಮಂಗೆ ಆಗ್ತಿಲ್ಲ ನೋಡ್ಕೊಳ್ಳೋ ಅಂದರೆ ನನಗೆ ಭಯ ಆಗ್ತಿದೆ ಅಮ್ಮ ರಾಧಮ್ಮನ ಹತ್ರ ಹೋಗೋಕ್ಕೆ ಅಂದ್ಬಿಟ್ಟು ಹೇಳ್ತಾ ಇದ್ದ. ಎಸ್ ಗೈಸ್, ಊಟ ಆಯಿತು. ಇವತ್ತು ಆ್ಯಕ್ಚುಲಿ ಸೋಮವಾರ, ನಾನು ಮೊಟ್ಟೆ ನಾನ್ ವೆಜ್ ಏನೂ ತಿನ್ನಲ್ಲ, ನೈಟ್ ಟೈಮು ತಿನ್ನಲ್ಲ. ನಮ್ಮ ಮಮ್ಮಿ ಪಾಪ ಆ ತಲೆನೋವಲು ಎದ್ದು ನಾನು ಥಂಡಿ ಅನ್ನ ತಿನ್ನಬಾರ್ದು ಅಂದರೆ ಬೇರೆ ಸಾಂಬಾರು ನಿನ್ನೆ ಮಾಡಿದ್ದು ಮಧ್ಯಾಹ್ನ ಮಾಡಿದ್ದು ತಿನ್ನಬಾರ್ದು ಅಂದ್ಬಿಟ್ಟು ಮೊಟ್ಟೆ ಸಾಂಬಾರನ್ನ ಮಾಡಿದರು. ಇನ್ನು ಬೇಜಾರು ಮಾಡ್ಕೋತಾರೆ ತಿನ್ನಲ್ಲ ಅಂದರೆ ಅಂದ್ಬಿಟ್ಟು ನಾನು ಅದನ್ನೇ ಕುತ್ಕೊಂಡು ತಿಂತಾಯಿದ್ದೆ. ಪ್ರಮೋದ್ ಅವ್ರು ಹಂಗೂ ಕೇಳಿದ್ರು, ಇವತ್ತು ಸೋಮವಾರ ನೀನು ತಿಂತಾ ಇಲ್ವಲ್ಲ ಹೆಂಗೆ ತಿಂತಿದ್ಯಾ ಅಂತ. ಅವಾಗ ಹೇಳಿದೆ, ಅವರು ತಲೆನೋವಲು ಎದ್ದು ಮಾಡಿದ್ದಾರೆ, ಸೊ ಅದಕ್ಕೆ ನಾನು ತಿನ್ನಲೇಬೇಕು ಅಂದ್ಬಿಟ್ಟು ತಿಂದೆ. ನಮ್ಮ ಮಮ್ಮಿ ಇವಾಗ ಊಟ ಮಾಡಿ ಟ್ಯಾಬ್ಲೆಟ್ ತೊಗೊಂಡು ಮಲ್ಕೊಂಡ್ರು. ಸೊ ನಮ್ಮ ಗೊಂಬೆ ಇನ್ನೂ ಎದ್ದಿಲ್ಲ, ಆಲ್ರೆಡಿ ಟೆನ್ ಥರ್ಟಿ. ಅವಳು ಇನ್ನೂ ಒಂದು half an hour one hour ಆದಮೇಲೆ ಎದ್ದೇಳ್ತಾಳೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.